ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವತ್ತು ಮಂತ್ರಾಲಯದಲ್ಲಿದ್ದೀವಿ, ರಾಘವೇಂದ್ರ ಸ್ವಾಮಿಯವರ ಸನ್ನಿಧಾನದಲ್ಲಿದ್ದೀವಿ ಅಂತಲೇ ಸಹ ಹೇಳಬಹುದು. ಈ ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಬಂದಾಗ ಸಿಗುವಂತಹ ಖುಷಿ ಮತ್ತಿನ್ನೊಂದು ಕಡೆ ಸಿಗೋದಿಲ್ಲ ಅಂತ ಹೇಳಬಹುದು. ಹಾಗೆಯೇ ನಾವು ನೋಡಿದ ಹಾಗೆ ನಿನ್ನೆ ಯಾರು ವಿಡಿಯೋನ ನೋಡಿಲ್ಲ ಅವರು ನಮ್ಮ ಚಾನಲಲ್ಲಿ ಬೆಂಗಳೂರು ಟು ಮಂತ್ರಾಲಯ ವಂದೇ ಭಾರತ್ ಎಕ್ಸ್ಪ್ರೆಸ್ದು ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ ಯಾರೆಲ್ಲ ನೋಡಿಲ್ಲ ಅವರು. ಈ ವಿಡಿಯೋದಲ್ಲಿ ನಿನ್ನೆ ರಾತ್ರಿ ನಾವು ಬಂದಾಗ ರಾತ್ರಿ 9 ಗಂಟೆ ಆಗಿದ್ದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು. ಅದಾದಮೇಲೆ ನಾವು ಅಲ್ಲಿ ರೂಮ್ ತೊಗೊಂಡಿದ್ವಿ. ಅಲ್ಲಿ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿ ಬೆಳಗ್ಗೆ 6:30 7 ಗಂಟೆಗೆ ಬಂದಿದ್ದೀವಿ. ಆವತ್ತು ಗುರುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ಅಷ್ಟು ರಶ್ ಇತ್ತು. ದೇವಸ್ಥಾನದ ಒಳಗಡೆನೇ ಈಗ ಬರ್ತಾ ಇದ್ದಂಗೆ ನೋಡಿ, ಬೆಳಗಿನ ಜಾವದಲ್ಲಿ ಎಷ್ಟು ರಶ್ ಇದೆ ಅಂದರೆ ಅಷ್ಟು ರಶ್ ಇದೆ ದೇವಸ್ಥಾನಕ್ಕೆ ಬರಬೇಕಾದ್ರೆ. ಗುರುವಾರ ಮಾತ್ರ ತುಂಬಾ ತುಂಬ ರಶ್ ಇರುತ್ತೆ. ಮತ್ತು ಈಗಂತೂ ತುಂಬಾ ಯಾವಾಗಲೂ ರಶ್ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಈಗ ಮಳೆಗಾಲ ಶುರು ಆಗ್ತಿರೋದ್ರಿಂದ ಸ್ವಲ್ಪ ಆಮೇಲೆ ರಶ್ ಕಡಿಮೆ ಆಗುತ್ತೆ. ಇವಾಗ ಮಳೆಗಾಲ ಶುರು ಆಗೋಕ್ಕಿಂತ ಮುಂಚೆನೇ ಬಂದಿರೋದ್ರಿಂದ ಇಲ್ಲಿ ತುಂಬಾ ಬಿಸಿಲು ಸಹ ಇದೆ, ನೋಡ್ಬೋದು. ದೇವಸ್ಥಾನ ಅಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನಾವು ಹೋಗಿದ್ದಾಗ ಮೊದಲು ಒಂದು ಸಲ ಹೋಗಿದ್ದಿದ್ದು, ನಾವು ಮೊದಲು ಹಳೆಯ ದೇವಸ್ಥಾನ ಥರ ಇತ್ತಲ್ಲ ಆವಾಗ ಹೋಗಿದ್ದು. ಮತ್ತು ಈಗ ಫಸ್ಟ್ ಟೈಮ್ ಸಹ ಹೋಗ್ತಾ ಇರೋದು. ಎಷ್ಟು ನೋಡೋಕ್ಕಂತೂ ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂದರೆ, ಸುತ್ತ ಆ ಕಡೆ ಈ ಕಡೆ ಪ್ರತಿಯೊಂದು ಗೋಡೆಯಲ್ಲೂ ಎಲ್ಲ ರೀತಿಯಾದಂತಹ ಕಥೆಯಲ್ಲಿ ಬರುವಂತಹ, ಪುರಾಣದಲ್ಲಿ ಬರುವಂತಹ ಕಥೆಯನ್ನು ಆಧರಿಸಿ ಇಲ್ಲಿ ಪ್ರತಿಯೊಂದು ಚಿತ್ರನೂ ಸಹ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಪ್ರತಿಯೊಂದು ಗೋಡೆಗಳಲ್ಲೂ ಸಹ ಅದು ಎದ್ದು ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ ಪ್ರತಿಯೊಂದು ಗೋಡೆಯಲ್ಲಿಯೂ ಸಹ. ನೋಡಿ ಎಷ್ಟು ಮಂತ್ರಾಲಯ ಅಂದ್ರೇ ಈಗ ಅಷ್ಟು ಈ ಜನ ಯಾಕೆ ಹೋಗೋದು ಅನ್ನೋದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅಷ್ಟು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಆ ಜಾಗನೇ ಆ ಥರ ಇದೆ ಅಂತ ಹೇಳಬಹುದು ಫ್ರೆಂಡ್ಸ್. ನೋಡಿ ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಆಲ್ರೆಡಿ ತುಂಬ ಜನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಬಂದಿರೋದ್ರಿಂದ ಇನ್ನೂ ದರ್ಶನಕ್ಕೆ ಜನಗಳು ಬರ್ತಾನೇ ಇದ್ದಾರೆ. ಮತ್ತು ಬೆಳಗಿನ ಜಾವದ ಬಿಸಿಲಂತೂ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನದ ಹತ್ರ ಅಷ್ಟು ಚೆನ್ನಾಗಿದೆ. ನೋಡಿ ಇದು ಪ್ರಸಾದ ಮತ್ತು ಇದ್ರ ಕೌಂಟರ್ ಇದೆ, ಅಲ್ಲಿ ಹೋಗಿ ನೀವು ಪ್ರಸಾದ ತೊಗೊಬೋದು. ಮತ್ತು ಈ ಕಡೆ ನೀವು ನೋಡ್ತಾ ಇದ್ದೀರಲ್ಲ, ಈಗ ಹೋಗ್ತಾ ಇರೋ ಜಾಗದಲ್ಲಿ ಸ್ಲಿಪ್ಪರ್ ಕೌಂಟರ್ ಇದೆ, ಅಲ್ಲೋಗಿ ಸ್ಲಿಪ್ಪರ್ ಬಿಟ್ಟು ಮತ್ತು ಇದರಿಂದ ಮುಂದೆ ಹೋದರೆ ಪ್ರಸಾದದ ಕೌಂಟರ್ ಇದೆ. ಆಗಲೇ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಪ್ರಸಾದ ತೊಗೊಳ್ಳೋರ್ ಕ್ಯೂವೇ ಜಾಸ್ತಿ ಇದೆ ಅಂತ ಹೇಳ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಈಗ ದೇವಸ್ಥಾನದ ಹತ್ರ ಮುಂದೆ ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇರ್ಬೇಕಾದ್ರೆ ಎಂಟ್ರೆನ್ಸಲ್ಲಿ ದೇವರ ಬರೆದಿರುವಂತಹ ಲೈನ್ಗಳು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅಂತ ಅದು ಹೇಳ್ಕೊಂಡು ಒಳಗಡೆ ಹೋಗ್ತಾ ಇದ್ರೆ ನಿಜವಾಗ್ಲೂ ಆ ದೇವರು ಇದ್ದಾನೆ ಅನ್ನೋದು ಎಷ್ಟು ಸತ್ಯನೋ ಅಷ್ಟು ಅದರಲ್ಲಿ ಮಂತ್ರದಲ್ಲೂ ಒಂದು ಸತ್ಯ ಇದೆ ಅನ್ನೋದು ಗೊತ್ತಾಗುತ್ತೆ. ಈಗ ದೇವಸ್ಥಾನದ ಒಳಗಡೆ ಪ್ರವೇಶ ಇದು. ನೋಡಿ ಎಷ್ಟು ರಶ್ ಇದ್ದಾರೆ ಅಂದರೆ, ಎಷ್ಟೇ ರಶ್ ಇದ್ರೂ ಮಂತ್ರಾಲಯದಲ್ಲಿ ಏನಂದರೆ ಬೇಗನೆ ದರ್ಶನ ಆಗುತ್ತೆ ನಮಗೆ, ಎಷ್ಟೇ ಕ್ಯೂ ಇದ್ರೂ ಸಹ. ಏಕೆ ಅಲ್ಲಿ ನಾವು ಅಷ್ಟು ನಿಂತ್ಕೋತೀವಿ ಅಂತಲೂ ನಮ್ಗೆ ಅನ್ಸೋದು ಇಲ್ಲ. ಬೇಕಾದ್ರೆ ನಿಮಗೆ ಚಿಕ್ಕ ಮಕ್ಕಳು ಇದ್ದಾರೆ ಮತ್ತು ವಯಸ್ಸಾಗಿರೋರೆಲ್ಲ ಇದ್ದಾರೆ ಅಂತ ಅಂದರೆ ನೀವು ಬೇಕಾದ್ರೆ ಒಂದು 1000 ರೂಪಾಯಿ ಟಿಕೆಟು ಇದೆ, ಹೋಗಿ ದರ್ಶನಕ್ಕೆ ಹೋಗಬಹುದು. ನೋಡಿ ಇಲ್ಲಿ ರಶ್ ಎಷ್ಟಿದೆ ಅಂದರೆ. ಇನ್ನು ದರ್ಶನ ಆದಮೇಲೆ ಮಂತ್ರಾಕ್ಷತೆಯನ್ನು ಮತ್ತು ತೀರ್ಥನ ತಗೊಂಡು ಈಚೆ ಬಂದ್ವಿ. ಈಚೆ ಮಂಚಾಲಮ್ಮ ದೇವಿನ ದರ್ಶನ ಮಾಡಿಕೊಂಡು ಅಲ್ಲಿ ಬೆಳಗ್ಗೆ ಅಲಂಕಾರಗಳು ಸಹ ನಡೀತಾ ಇತ್ತು ದೇವಸ್ಥಾನದಲ್ಲಿ. ಆಗ್ತಾನೆ ಅಲಂಕಾರಗಳು ನಡೀತಾ ಇರೋದ್ರಿಂದ ಅಭಿಷೇಕ ಪೂಜೆಗಳೆಲ್ಲ ನಡೀತಾ ಇತ್ತು. ಅಲ್ಲಿ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಪರಿಮಳ ಪ್ರಸಾದವನ್ನು ತಗೊಳ್ಳೋಕ್ಕೆ ಕೌಂಟರ್ ಹತ್ರ ಬಂದ್ವಿ. ಇಲ್ಲಿಂದ ಕೌಂಟರ್ ಹತ್ರ ಬಂದು ಅಲ್ಲಿ ಪ್ರಸಾದನ ತಗೊಂಡು ಅಲ್ಲಿಂದ ನಾವು ನದಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಷ್ಟು.
ನದಿಗೆ ಹೋಗೋ ರೋಡಲ್ಲಂತೂ ನಾವು ಚಿಕ್ಕದ್ರಲ್ಲಿ ಹಾಕ್ಸ್ಕೊತಿದ್ದಂತಹ ಕೈಗೆ ಗೋರಂಟಿಯ ಪ್ರಿಂಟಂದು, ಮತ್ತು ಅದೇನೋ ಗಿಣಿಶಾಸ್ತ್ರ ಹೇಳೋರ್ದು ಎಲ್ಲ ಪ್ರತಿಯೊಂದು ಸಹ ದಾರಿ ಉದ್ದಕ್ಕೂ ತುಂಬಾ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಎಷ್ಟು ದಿನಗಳ ನಂತರ ಆ ಥರದ್ದೆಲ್ಲ ನೋಡಿದ್ವಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಈಗ ನೋಡ್ತಾ ಇದ್ದೀವಿ, ತುಂಗಾ ನದಿ ಹತ್ರ ಬಂದಿದ್ದೀವಿ. ಇಲ್ಲಿ ದೇವರನ್ನ ನಮಸ್ಕಾರ ಮಾಡ್ಕೊಳ್ಳೋರು ಮಾಡ್ಕೊತಾ ಇದ್ದಾರೆ. ಮತ್ತು ಇಲ್ಲಿಂದ ಮುಂದೆ ನೀರು ಇವಾಗ ಬರೋಕ್ಕೆ ಶುರು ಆಗಿದೆ. ಇಲ್ಲಿ ಕ್ಯಾಮಲ್ ರೈಡು ಸಹ ಇತ್ತು ಈ ನದಿ ಹತ್ರ. ನದಿ ಹತ್ರ ಸಹ ಪೂಜೆ ಸಾಮಾನುಗಳು ಸಿಗುತ್ತೆ, ನೀವು ತಗೊಂಡು ಅಲ್ಲಿ ದೀಪನೂ ಸಹ ಸಿಗುತ್ತೆ. ದೀಪಕ್ಕೆ 20 ರೂಪಾಯಿ. ನೀವು ಪೂಜೆ ಸಾಮಾನು ತಂದಿದ್ರೆ ಏನು ಬೇಡ, ಅಲ್ಲಿ ಬೇಕಾದ್ರೆ ನೀವು ಪೂಜೆ ಸಾಮಾನು ತಗೊಂಡು ಅಲ್ಲಿ ಪೂಜೆ ಮಾಡಿ ನದಿಗೆ ಹೋಗಬಹುದು. ಮತ್ತು ನೀರು ಈಗ ತಾನೇ ಬರ್ತಾ ಇತ್ತು, ಮಳೆ ಆಗ್ತಾನೆ ಬರ್ತಿರೋದ್ರಿಂದ ನೀರು ಸಹ ನದೀಲಿ ಬರ್ತಾ ಇತ್ತು. ಮತ್ತು ಇಲ್ಲಿಂದ ಮುಂದೆ ಕ್ಯಾಮಲ್ ರೈಡು ಸಹ ಇತ್ತು. ಮಕ್ಳುಗಳನ್ನೇನಾದರೂ ನೀವು ಕ್ಯಾಮಲ್ ರೈಡ್ ಮಾಡಿಸ್ಬೇಕು ಅಂದರೆ ಒಂದು ರೌಂಡ್ಗೆ 100 ರುಪೀಸು. ಬೇಕಾದ್ರೆ ನೀವು ಮಾಡಿಸ್ಬೋದು ಕ್ಯಾಮಲ್ ರೈಡು. ಅಲ್ಲಿ ನೀರು ಇಲ್ಲದೇ ಇದ್ರಿಂದ ಮತ್ತು ತುಂಬಾ ಜಾಗ ದೊಡ್ಡದಾಗಿರೋದ್ರಿಂದ ಅಲ್ಲಿ ಒಂದು ರೌಂಡ್ಗೆ ಹೋಗ್ಬೋದಾಗಿತ್ತು. ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸ್ಕಿಪ್ ಮಾಡದಂತೆ ಫುಲ್ ವಿಡಿಯೋಗಳನ್ನ ಸಹ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ Divya parampara ಚಾನಲ್ನ ಫಾಲೋ ಮಾಡಿ. ನಮಸ್ಕಾರ.